Hi, hello, welcome back to the my YouTube channel. ನಾನು ಗಾಯತ್ರಿ. ಸೊ ಇವತ್ತು ನೀವು ಟೈಟಲಲ್ಲೇ ನೋಡಿರೋ ಥರ ಪೂಜಾ ಸಾಮಗ್ರಿಗಳ ಅಂದರೆ ತಾಮ್ರದ ಪೂಜಾ ಸಾಮಗ್ರಿಗಳನ್ನು ಯಾವ ರೀತಿ ತೊಳೆಯೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಹೊಸ ಸ್ಕ್ರಬ್ ತೊಗೊಂಬಿಟ್ಟು ಅದರಲ್ಲಿ ಅರ್ಧ ಕಟ್ ಮಾಡ್ಕೋತಿದ್ದೀನಿ, ಯಾಕಂದರೆ ಉದ್ದ ಆಗುತ್ತೆ ಸ್ಕ್ರಬ್ ಅಂತಂದು ಹೇಳ್ಬಿಟ್ಟು ಆ ಕಟ್ ಮಾಡಿರೋ ಸ್ಕ್ರಬ್ಬನ್ನು ಎತ್ತಿಟ್ಕೋತಾ ಇದ್ದೀನಿ. ಎಲ್ಲರೂ ಹೇಗೆ ಪೂಜಾ ಸಾಮಾನುಗಳನ್ನು ತೊಳಿತಾರೋ ನಾನು ಅದೇ ರೀತಿ ಪೀತಾಂಬ್ರಿನೇ ತಗೊಂಡು ತೊಳಿತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು, ಪೀತಾಂಬ್ರಿ ಸ್ವಲ್ಪ ಹಚ್ಚಿ ತಿಕ್ಕಿದ ತಕ್ಷಣ ಯಾವ ಥರ ರಿಸಲ್ಟ್ ಬರ್ತಿದೆ ಅಂತ, ಎಷ್ಟು ನೀಟಾಗಿ ಕ್ಲೀನ್ ಆಗ್ತಿದೆ ಅಂತಂದು ಹೇಳ್ಬಿಟ್ಟು. ಸೊ ಕೆಲವೊಬ್ಬರಿಗೆ ಪೀತಾಂಬ್ರಿ ಯೂಸ್ ಮಾಡೋದ್ರಿಂದ ಕೈಯೆಲ್ಲ ರ್ಯಾಷಸ್ ಆಗ್ತಿದೆ, ರ್ಯಾಷಸ್ ಆಗುತ್ತೆ, ಇಚ್ಚಿಂಗ್ ಆಗುತ್ತೆ ಅಂತ ಹೇಳ್ತಾರೆ. ಅಂಥವ್ರು ಬ್ಲೌಸ್ ಹಾಕ್ಕೊಂಡ್ಬಿಟ್ಟು ತೊಳೆಯೋದು ಉತ್ತಮ ಅಂತ ನಾನು ಹೇಳ್ತೀನಿ. ಯಾಕಂದರೆ ಪೀತಾಂಬ್ರಿಯಲ್ಲಿ ಸಾಕಷ್ಟು ಕೆಮಿಕಲ್ಸ್ ಇರುತ್ತೆ ಅಂತಲೂ ಹೇಳ್ತಾರೆ. ಸೊ ನನಗೂ ಸ್ವಲ್ಪ ದಿನದಿಂದ ರ್ಯಾಷಸ್, ಇಚ್ಚಿಂಗ್ ಎಲ್ಲ ಇತ್ತು, ಇವಾಗೇನು ಆ ಥರ ಅನಿಸಲ್ಲ. ಹಾಗಾಗಿ ನಾನು ಪೀತಾಂಬ್ರಿನೇ ಯೂಸ್ ಮಾಡ್ತೀನಿ. ಸೊ ಬೇಗ ಬೇಗ ಇದೆಲ್ಲ ನೀಟಾಗಿ ಸಂದಿಗಳಲ್ಲಿರ್ತಕ್ಕಂಥ ಕೊಳೆನೆಲ್ಲ ತೆಗೆಯುತ್ತೆ ಅಂತ ಪೀತಾಂಬ್ರಿನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ದೀಪ ತೊಳೆದಿಟ್ಟಾದಮೇಲೆ ಇವಾಗ ತುಳಸಿ ದೀಪನ ತಗೊಂಡು ತೊಳಿತಾ ಇದ್ದೀನಿ. ತುಳಸಿ ದೀಪದಲ್ಲಿ ನೀವೇ ನೋಡಿರ್ಬೋದು, ಲಿಡ್ನ ಕ್ಲೋಸ್ ಮಾಡಿರ್ತೀವಲ್ಲ, ಎಷ್ಟು ಬ್ಲ್ಯಾಕ್ ಕಲೆಗಳು ಅಥವಾ ಕಪ್ಪು ಚುಕ್ಕೆಗಳು ಇರುತ್ತವೆ ಅಂತ. ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲನೂ ಎಷ್ಟು ನೀಟಾಗಿ ರಿಮೂವ್ ಆಗ್ತಿದೆ ಅಂತ ನೀವೇ ನೋಡ್ಬೋದು. ಈ ಲಿಡ್ಡಲ್ಲೂ ಅಷ್ಟೇ ಫುಲ್ಲು ಬ್ಲ್ಯಾಕ್ ಕಲರೆಲ್ಲ ತುಂಬ್ಕೊಂಡ್ಬಿಟ್ಟಿತ್ತು, ಅದನ್ನು ಕೂಡ ಈಸಿಯಾಗಿ ರಿಮೂವ್ ಮಾಡ್ಬೋದು. ಸೊ ಅದೆಲ್ಲ ಆದಮೇಲೆ ಸ್ಕ್ರಬ್ನ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಟು, ಸೊ ಇನ್ನೂ ಒಂದೆರಡು ಪೂಜಾ ಸಾಮಾನುಗಳಿದ್ವು, ಅದು ಮರ್ತಾ ಹೋಗ್ಬಿಟ್ಟಿತ್ತು, ಅದನ್ನ ತೊಗೊಂಡ್ಬಿಟ್ಟು ನೀಟಾಗಿ ತೊಳಿತಾ ಇದ್ದೀನಿ ಇವಾಗ. ಅವು ಕೂಡ ತಾಮ್ರದ ಪೂಜಾ ಸಾಮಾನುಗಳೇ. ಎಲ್ಲ ಅದಾದಮೇಲೆ ಒಂದು ಪೀತಾಂಬರಿ ಹಾಕಿಟ್ಕೊಳಕ್ಕೆ ಅಂತಲೇ ಒಂದು ಸಪ್ರೇಟ್ ಬೌಲಲ್ಲಿ ಇಟ್ಟಿರ್ತೀನಿ, ಅದನ್ನು ಎತ್ತಿಡ್ತೀನಿ. ಸೊ ಅದಾದಮೇಲೆ ಈ ತಿಕ್ಕಿರೋ ಪೂಜಾ ಸಾಮಾನುಗಳನ್ನು ನೀಟಾಗಿ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಒಂದು ಫ್ಲವರ್ ಬುಟ್ಟಿ ಇರುತ್ತಲ್ವ, ಅದರಲ್ಲಿ ನಾನು ಹಾಕಿಡ್ತೀನಿ. ಇದು ಎಲ್ಲರ ಮನೇಲೂ ಐತೆ ಅಂತ ನಾನು ಅನ್ಕೋತಿದ್ದೀನಿ. I think ಇದು ಎಲ್ಲರ ಮನೆಯಲ್ಲೂ ಕಾಮನ್ನಾಗಿರುತ್ತೆ ಪೂಜಾ ಸಾಮಾನುಗಳಲ್ಲಿ.
ಅದಾದಮೇಲೆ ನೋಡ್ಬೋದು, ಈಗ ಪೂಜಾ ಸಾಮಾನುಗಳನ್ನು ನಾನು ನೀಟಾಗಿ ಒಂದೊಂದನ್ನೇ ತೊಳೆದ್ಬಿಟ್ಟು ಬಾರ್ಲಾಗಿ ಇಡ್ತಾ ಇದ್ದೀನಿ. ಯಾಕೆಂದರೆ ನೀರೆಲ್ಲ ನೀಟಾಗಿ ಸೋರ್ಬಿಟ್ಟು ಆ ಪಾತ್ರೆ ಎಲ್ಲ ಶೇಖರಣೆ ಆಗಿರುತ್ತೆ ಅಂತಂದೇಳಿ. ಸೊ ಎಲ್ಲ ಪೂಜಾ ಸಾಮಾನುಗಳನ್ನು ತೊಳೆದಿದ್ದಾದಮೇಲೆ ಸ್ಕ್ರಬ್ಬನ್ನು ನೀಟಾಗಿ ವಾಶ್ ಮಾಡಿ ಡ್ರೈ ಆಗೋಕ್ಕೆ ಇಡ್ತೀನಿ. ಅದಾದಮೇಲೆ ಪೂಜಾ ಸಾಮಾನುಗಳನ್ನು ಸೈಡಿಗೆ ಎತ್ತಿಟ್ಟು ಕೌಂಟ್ರ್ ಟಾಪ್ ಮೇಲೆ ಇರುವಂಥ ಎಲ್ಲ ಗಲೀಜನ್ನು ನೀಟಾಗಿ ರಿಮೂವ್ ಮಾಡ್ತೀನಿ. ಯಾಕಂದರೆ ಅಲ್ಲಿ ನೀರು, ಡಸ್ಟು ಅದೆಲ್ಲ ಇರುತ್ತಲ್ವ, ಪೂಜಾ ಸಾಮಾನುಗಳನ್ನೆಲ್ಲ ತೊಳೆದಿರೋದು, ಅದನ್ನೆಲ್ಲ ಹಿಂದೆ ಹಿಂದೆನೇ ಕ್ಲೀನ್ ಮಾಡ್ಕೊತೀನಿ. ಈವನ್ ಪಾತ್ರೆನೂ ಕೂಡ ನಾನು ಅದೇ ರೀತಿ ಮಾಡೋದು, ಆವಾಗಿಂದ ಅವಾಗೇ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಎಲ್ಲ ಕೌಂಟ್ರ್ ಟಾಪ್ ಎಲ್ಲ ನೀಟಾಗಿ ನೀರೆಲ್ಲ ತೆಗೆದ್ಮೇಲೆ ನೀಟಾಗಿ ಎಲ್ಲ ಒರೆಸ್ಕೊತಾ ಇದ್ದೀನಿ ಒಂದು ಡ್ರೈ ಇರೋ ಕ್ಲಾತ್ ತಗೊಂಡು. ಅದಾದಮೇಲೆ ಈ ಕಡೆ ಪೂಜಾ ಸಾಮಾನುಗಳನ್ನು ಎತ್ತಿಟ್ಟಿದ್ವಲ್ಲ, ಒಂದು ಕಾಟನ್ ಡ್ರೈ ಆಗಿರುವಂಥ ಬಟ್ಟೆ ತಗೊಂಡು ನೀಟಾಗಿ ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ನೀಟಾಗಿ ಒರೆಸ್ಕೋಬೇಕು, ಯಾಕೆಂದರೆ ನೀರಿನ ಕಪ್ಪು ಚುಕ್ಕೆಗಳು ಅಥವಾ ನೀರಿನ ಕಲೆಗಳೆಲ್ಲ ಅದ್ರ ಮೇಲೆ ಕೂತ್ಕೊಂಡ್ರೆ ಅದೆಲ್ಲ ಒಂಥರ ಮತ್ತೆ ಬೇಗನೆ ತೊಳೆಯೋ ಥರ ಆಗಿಬಿಡುತ್ತೆ. ಹಾಗಾಗಿ ನೀಟಾಗಿ ಒರೆಸಿ ನೀಟಾಗಿ ಎತ್ತಿಟ್ಕೋಬೇಕು. ಒಂದು ವಾರದವರೆಗೂ ಮತ್ತೆ ತೊಳೆಯುವಂಥ ಅವಶ್ಯಕತೆ ಏನಿರೋದಿಲ್ಲ. ಸೊ ಈ ಥರ ವಾರಕ್ಕೊಂದ್ಸಾರಿ ನೀವು ನೀಟಾಗಿ ತೊಳೆದು ಡ್ರೈ ಇರೋ ಕ್ಲಾತಿಂದ ನೀಟಾಗಿ ಒರೆಸಿ ಎತ್ತಿಟ್ಕೋಬೋದು. ನೀವೇ ನೋಡ್ಬೋದು ಹೇಗಿದೆ ದೇವ್ರ ಸಾಮಾನುಗಳು ಪೀತಾಂಬರಿ ಹಾಕಿ ತೊಳೆದ್ಮೇಲೆ ಹೇಗಾಗಿದೆ ಅಂತ. ನಾನು ಯೂಸ್ ಮಾಡ್ತಿರೋದು ಇದೇ ವಿಧಾನನ. ನೀವು ಯಾವ ಥರ ಯೂಸ್ ಮಾಡ್ತೀರಾ, ಯಾವ ಥರ ದೇವ್ರನ್ನ ಕ್ಲೀನ್ ಮಾಡ್ತೀರಾ ಅಂತಂದು ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಕೇಳ್ಕೊತೀನಿ. Thank you for the watching.